ಅವರು ಹೇಳಿದ್ರು ಏನು, ಅವರು ಯುದ್ಧ ಮಾಡಲಿಲ್ಲ, ಬಟ್ ಅವ್ರ ಯುದ್ಧ ಯಾವ ರೀತಿ ಇತ್ತಂದರೆ ಡೆವ ಟುವರ್ಡ್ಸ್ the development. ನಮ್ಮ ಮೈಸೂರು ಸ್ಟೇಟ್ ಆ್ಯಸ್ ಸಚ್ ಮತ್ತು ಇದು ರಿಚ್ನೆಸ್ ಏನಕ್ಕೆ ಅಂದರೆ ಅವರು ಅವರ ಯುದ್ಧನೇ ಒಂದು ಡಿಫ್ರೆಂಟ್ ವಿಭಿನ್ನ ರೀತಿಯಲ್ಲಿದ್ದು ಸಮೃದ್ಧಿ ರಾಜ್ಯ ಆಗೋಕ್ಕೆ ಕಾರಣ ಆಯಿತು. ಇನ್ನು ಉಳಿದಿರುವಂಥದ್ದೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ರೆ ಒಂದು ದೊಡ್ಡ ಬುಕ್ಗಳು, ಮೂರ್ನಾಲ್ಕು ಬುಕ್ಗಳೇ ಇದೆ ಅದ್ರ ಬಗ್ಗೆ. ಯಾವ ಒಂದು ಫೀಲ್ಡಲ್ಲಿ ತಗೊಂಡ್ರು ಕೂಡ, ಕಲೆಯಲ್ಲಿ ತಗೊಂಡ್ರು ಕೂಡ ಪೊಯಮ್ಗಳೆಲ್ಲ ಬರೆದಿದ್ದಾರೆ, ದೊಡ್ಡ ದೊಡ್ಡ ಇದನ್ನ ಇದೆಲ್ಲ ಬರೆದಿದ್ದಾರೆ. ಆಮೇಲೆ ಶೇಕ್ಸ್ಪಿಯರ್ಸ್ದು ಅವ್ರು ಬರೆದಿದ್ದಾರೆ. ಆಲೂರು ವೆಂಕಟರಾವ್ ಅವ್ರದ್ದು ಕನ್ನಡ ಸಾಹಿತ್ಯ ಪರಿಷತ್ is a Genesis ಅವರೇ. ಈಗೆಲ್ಲ ನಾವು ಕನ್ನಡ ಇದು ಸಾಹಿತ್ಯ ಪರಿಷತ್ ಇದೆಲ್ಲ ಮಾಡ್ತೀವಿ, ಬಟ್ ಮೂಲ ಕಾರಣ ನೋಡಿ, ಸಣ್ಣ ಸಣ್ಣ ಥಿಂಗ್ಸ್ಗಳು ಎಷ್ಟು ಇದಿರುತ್ತೆ ಅಂದರೆ ಅದು ನಾವು ಫರ್ದರ್ ಯಾಕೆ ಸರ್ಕಾರ ಕನ್ಸಿಡರ್ ಮಾಡಿ ಒಬ್ಬರು ಇದು ಮಾಡಿದ್ದೀವಿ ಅಂದರೆ ಅವರು ಇದನ್ನು ನಾವು ನಮ್ಮ ಮಕ್ಕಳಿಗೂ ಹೇಳ್ಕೊಡ್ಬೇಕು. ನಾವೆಲ್ಲ ಒಂದು ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಗಳು ನಮ್ಮ ಕಾರ್ಯಾವಧಿಯಲ್ಲಿ ಮಾಡ್ತಾ ಇದ್ರೆ ಜನರು ನೆನಪಿಸ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಹೆಲ್ತ್ ಇಶ್ಯೂಸಲ್ಲಿ, ಪಬ್ಲಿಕ್ ಹೆಲ್ತಲ್ಲಿ ನಮ್ಮ ಮೈಸೂರು medical college, Vani Vilas hospital, Bhadravati iron and steel ಫ್ಯಾಕ್ಟ್ರಿಗಳು ಮತ್ತು ಇನ್ನೂ ನೂರೆಂಟು ಇದನ್ನು ಅವ್ರು ಮಾಡಿದರು. ಈಗ ಏರೋನಾಟಿಕ್ಸು ಮತ್ತು ನಮ್ಮ ಡಿಫೆನ್ಸ್ಗೆ H A L, Indian Institute of Science, ಎಂತೆಂಥ ಇದನ್ನು ಮಾಡಿದ್ದಾರೆ. ನಾವು ಎಷ್ಟೇ ವರ್ಷಗಳಾದರೂ ಕೂಡ ಆ ಥರದ್ದೊಂದು ಸಂಸ್ಥೆಗಳನ್ನ ಇನ್ನೂ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಎಜುಕೇಷನ್ ಮುಂದುವರೆದ್ರು ಕೂಡ. ಸೊ ಇದೆಲ್ಲ ವಿಷನರಿ ಲೀಡ್ರು ಈ ಥರ ಎಲ್ಲ ಮಾಡಿದ್ದಾರೆ. ನಾವು ಕೂಡ ನಮ್ಮ ಏನೇನು ಅಧಿಕಾರ ವ್ಯಾಪ್ತಿ ಇರುತ್ತೆ ಅಂಥದ್ರಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿದ್ರೆ ಜನ ನೆನಪಿಸ್ತಾರೆ. ಮತ್ತು ಅವರೆಲ್ಲ ಕೊಟ್ಟಿರೋ ಒಂದು ಏನು ಇದಿರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ಗಳಿಗೆ ಇದಿರ್ಬೋದು, ಅವುಗಳಿಂದ ಎಲ್ಲ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷಣದಲ್ಲಾಗಲಿ ಅಥವಾ ಎಜು ಇದರಲ್ಲಾಗಲಿ, ನಾವು ಕೆಲಸದಲ್ಲಾಗಲಿ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ನಾವು ತೊಗೊಂಡಿರ್ತೀವಿ. ನಾವು ಕೂಡ ನಾವು ನಮ್ಮ ಸಮಾಜಕ್ಕೆ ನಾವು ಅದನ್ನು ಹಿಂದಿರುಗಿಸ್ಬೇಕು ಅಂತ ಹೇಳ್ತಾ ತಾವೆಲ್ಲ ತಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲಿ ಬಂದಿದ್ದೀರಾ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.